ನಾನು ನಾಗೇಂದ್ರ ಬಾಬು. ರಾಜ್ಯದಲ್ಲಿ ಮತ್ತೆ ಕೋವಿಡ್ ಆತಂಕ ಶುರುವಾಗಿದೆ. ಮಾಸ್ಕ್ ಅನ್ನ ಧರಿಸೋದು ಕಡ್ಡಾಯ ಕೂಡ ಆಗಿದೆ. ಮಕ್ಕಳು, ಗರ್ಭಿಣಿಯರು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಬೇಕು ಜನಸಂದಣಿ ಪ್ರದೇಶದಲ್ಲಿ ಓಡಾಡುವ ಸಂದರ್ಭದಲ್ಲಿ. ಕೋವಿಡ್ ಕೇಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಖಡಕ್ ಸೂಚನೆ ಹೊರಬಿದ್ದಿದೆ. ರಾಜ್ಯದಲ್ಲಿ ಮೂವತ್ತೈದಕ್ಕೆ ಏರಿಕೆಯಾದಂತಹ ಕೊರೋನಾ ಪ್ರಕರಣ. ಒಂದೇ ದಿನ ಬರೋಬ್ಬರಿ ಹತ್ತೊಂಬತ್ತು ಕೋವಿಡ್ ಕೇಸ್ಗಳು ಪತ್ತೆಯಾಗಿದೆ. ಬೆಂಗಳೂರು ನಗರದಲ್ಲೇ ಇದೆ ಮೂವತ್ತೆರಡು ಸಕ್ರಿಯ ಕೇಸ್ಗಳು. ಹಾಗಾಗಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರು, ಗರ್ಭಿಣಿಯರು, ಮಕ್ಕಳು ಮಾಸ್ಕ್ ಅನ್ನು ಧರಿಸೋದು ಕಡ್ಡಾಯ ಆಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ಈಗ ಆರೋಗ್ಯ ಇಲಾಖೆಯಿಂದ ಎಚ್ಚರಿಕೆಯನ್ನ ಹೊರಡಿಸಲಾಗಿದೆ. ಅಂದ್ರೆ ಮುಂದಿನ ದಿನದಲ್ಲಿ ಮತ್ತಷ್ಟು ಹೆಚ್ಚಾಗುವ ಆತಂಕ ಕಾಡ್ತಾ ಇದೆಯಾ, ಅಥವಾ ಅದನ್ನ ಕಂಟ್ರೋಲ್ ಮಾಡುವ ಕೆಲಸಕ್ಕೆ ಸರ್ಕಾರ, ಆರೋಗ್ಯ ಇಲಾಖೆ ಮುಂದಾಗ್ತಾ ಇದೆ ಅನ್ನೋ ಪ್ರಶ್ನೆಗಳು. ಜೊತೆಗೆ ಜನರು ಆತಂಕದಲ್ಲಿ ಕೂಡ ಇದ್ದಾರೆ, ಮತ್ತೆ ಎಲ್ಲಿ ಕೊರೋನಾ ಆರ್ಭಟಿಸುತ್ತೋ ಅಂತೇಳಿ. ಮುತ್ತಪ್ಪ.
ನಾಗೇಂದ್ರ ಬಾಬು, ಸದ್ಯಕ್ಕೆ ಆರೋಗ್ಯ ಇಲಾಖೆಗೆ ಇರುವಂತಹ ಒಂದು ಆತಂಕ ಕೂಡ ಅದೇ. ಈ ಕೋವಿಡ್ ನ ಸಂಖ್ಯೆ ಏರಿಕೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಜನರಿಗೆ ಈ ಸ್ಯಾನಿಟೈಸರ್ ಮತ್ತೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಓಡಾಡೋಕೆ ಒಂದು ಮನವಿಯನ್ನು ಕೂಡ ಮಾಡಿರುವಂತದ್ದು. ಈ ಕೋವಿಡ್ ಸಂಖ್ಯೆ ಏರಿಕೆ ಆದ್ರೆ ಇದು ಕಟ್ಟುನಿಟ್ಟಿನ ಕ್ರಮಗಳು ಮತ್ತೆ ಜಾರಿಗೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮುಖ್ಯವಾಗಿ ಈಗ ರಾಜ್ಯದಲ್ಲಿ ಮೂವತ್ತೈದು ಸಕ್ರಿಯ ಕೋವಿಡ್ ಕೇಸ್ಗಳಿದ್ದು, ಈ ಪೈಕಿ ಮೂವತ್ತೆರಡು ಕೇಸ್ಗಳು ಬೆಂಗಳೂರಲ್ಲೇ ಇದಾವೆ. ಅದ್ರೂ ಕೂಡ ಗರ್ಭಿಣಿಯರಿಗೆ ಮತ್ತು ಮಕ್ಕಳಲ್ಲಿ ಕೂಡ ಹೆಚ್ಚಾಗಿ ಈಗ ಕೋವಿಡ್ ಕಂಡು ಬರ್ತಿರುವಂತಹ ಕಾರಣಕ್ಕಾಗಿ ಆರೋಗ್ಯ ಇಲಾಖೆ ಕೂಡ ಒಂದು ಆತಂಕವನ್ನು ಹೊರಗೆ ಹಾಕಿದೆ. ಆ ಮಕ್ಕಳು ಮತ್ತೆ ಗರ್ಭಿಣಿಯರು ಈ ಜನವೇ ಸಂದಣಿ ಇರುವಂತಹ ಪ್ರದೇಶಗಳಿಗೆ ಹೋಗಬಾರ್ದು, ಜೊತೆಗೆ ಮಾಸ್ಕ್ ಅನ್ನು ಕೂಡ ಧರಿಸಬೇಕು ಅಂತ ಹೇಳಿ ಇದು ಪ್ರಾಥಮಿಕವಾಗಿ ತೆಗೆದುಕೊಂಡಿರುವಂತಹ ಒಂದು ಸ್ಟೆಪ್. ಇದೇ ರೀತಿಯಾಗಿ ಕೋವಿಡ್ ನ ಪ್ರಮಾಣಗಳು ಏರಿಕೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಏನ್ ನೋಡ್ತಾ ಇದ್ವಿ, ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಸದ್ಯಕ್ಕೆ ಯಾವುದೇ ರೀತಿಯಂತಹ ಆತಂಕ ಪಡೋದು ಅವಶ್ಯಕತೆ ಇಲ್ಲ ಅಂತೇಳಿ ಸ್ವತಃ ಆರೋಗ್ಯ ಇಲಾಖೆ ಹೇಳಿರುವಂತದ್ದು. ಜೊತೆಗೆ ಸಾವಿನ ಪ್ರಮಾಣ ಕೂಡ ಇಲ್ಲಿ ಕೂಡ ಕಂಡು ಬಂದಿಲ್ಲ. ಆದ್ರೆ ಕೋವಿಡ್ ನ ಸಂಖ್ಯೆ ಏರಿಕೆ ಆಗ್ತಿರುವಂತಹ ಕಾರಣಕ್ಕಾಗಿ ಆರೋಗ್ಯ ಇಲಾಖೆ ಈಗ ಒಂದು ಮನವಿಯನ್ನು ಮಾಡ್ಕೊಂಡಿದೆ. ಎಲ್ಲರೂ ಕೂಡ ಮಾಸ್ಕ್ ಅನ್ನು ಧರಿಸಬೇಕು, ಜೊತೆಗೆ ಹ್ಯಾಂಡ್ ಸ್ಯಾನಿಟೈಸರ್ ಬಳಸ್ಕೋಬೇಕು. ಮುಖ್ಯವಾಗಿ ಗರ್ಭಿಣಿಯರು ಅನ್ನೋ ಒಂದು ವಿಚಾರವನ್ನ ಈಗ ಉಲ್ಲೇಖ ಮಾಡುವಂತದ್ದು ಎಲ್ಲ ಒಂದ್ ಕಡೆ ಆತಂಕಕ್ಕೆ ಕಾರಣವಾಗಿರುವಂತದ್ದು. ಯಾಕಂದ್ರೆ ಮೂವತ್ತೆರಡು ಕೇಸ್ಗಳಲ್ಲಿ ಬಹುತೇಕರು ಗರ್ಭಿಣಿಯರು ಕೂಡ ಇರುವಂತಹ ಕಾರಣಕ್ಕಾಗಿ ಅವರು ಹೆಚ್ಚಿನ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ನಾಗೇಂದ್ರ.
ಓಕೆ ಮುತ್ತಪ್ಪ, ಈಗ ನೋಡಿ, ಒಂದು ಕಡೆ ಜನಸಾಮಾನ್ಯರು ಕೂಡ ಜಾಗೃತಿ ಆಗಬೇಕು. ಆಲ್ರೆಡಿ ಒಮ್ಮೆ ಲಾಕ್ಡೌನ್ ಆಗಿ ಅದರ ಎಫೆಕ್ಟ್ ಏನಿರುತ್ತೆ ಅಂತೇಳಿ ಪ್ರತಿಯೊಬ್ಬರು ಕೂಡ ಗೊತ್ತಿತ್ತು, ಅದರಿಂದ ಪಾಠವನ್ನು ಕೂಡ ಕಲ್ತಿದ್ದಾರೆ. ಸೊ ಈಗ ಮತ್ತೊಮ್ಮೆ ಜಾಗೃತಿ ಮೂಡಿಸುವ ಕೆಲಸಗಳಾಗಬೇಕು. ಆರೋಗ್ಯ ಇಲಾಖೆಯಿಂದ ಆ ತರದ ಕೆಲಸಗಳಾಗ್ತಾ ಇದೆಯಾ? ಕೇವಲ ಎಚ್ಚರಿಕೆ ಸಂದೇಶವನ್ನ ಕೊಟ್ಟು, ಸೂಚನೆ ಕೊಟ್ಟು ಕೈ ತೊಳೆದುಕೊಳ್ಳುವ ಕೆಲಸ ಆರೋಗ್ಯ ಇಲಾಖೆ ಮಾಡ್ತಾ ಇದೆಯಾ?
ಇಲ್ಲ ನಾಗೇಂದ್ರ, ಇದು ಎಲ್ಲಿ ಆರೋಗ್ಯ ಇಲಾಖೆಗೆ ಈ ಕೋವಿಡ್ ನ ಪ್ರಮಾಣ ಏರಿಕೆ ಆಗ್ತಿದೆ ಅಂತ ಮಾಹಿತಿ ಬಂತು, ಆ ಕೂಡಲೇ ಆರೋಗ್ಯ ಇಲಾಖೆ ಬಿಬಿಎಂಪಿ ಜೊತೆಗೆ ಸಾರ್ವಜನಿಕರಿರುವಂತಹ ಆರೋಗ್ಯ ಸಿಬ್ಬಂದಿಗಳಿಗೂ ಕೂಡ ಈ ಒಂದು ಏನು ಕೆಮ್ಮು ನೆಗಡಿ ಇರುವಂತಹ ಏನು ರೋಗಿಗಳಿದ್ದಾರೆ ಅವರಿಗೆ ಕೋವಿಡ್ ಟೆಸ್ಟ್ ಅನ್ನು ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡೋದಕ್ಕೆ ಮೌಖಿಕವಾಗಿ ಕೂಡ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಎಷ್ಟು ಕೋವಿಡ್ ಪ್ರಮಾಣ ಏರಿಕೆ ಆಗ್ತಿದೆ ಅಂತ ಕಂಡುಕೊಳ್ಳೋದಕ್ಕೆ ಈಗ ಆರೋಗ್ಯ ಇಲಾಖೆ ಟೆಸ್ಟಿನ ಪ್ರಮಾಣ ಕೂಡ ಏರಿಕೆ ಮಾಡುವ ಕೆಲಸಕ್ಕೆ ಕೂಡ ಮುಂದಾಗಿದೆ. ಒಂದೊಮ್ಮೆ ಏನಾದ್ರೂ ಕೋವಿಡ್ ಪ್ರಮಾಣ ಏರಿಕೆ ಆಗಿದ್ದೇ ಆದ್ರೆ ಆಗ ಆರೋಗ್ಯ ಇಲಾಖೆ ತನ್ನ ಒಂದು ಒಂದೊಂದು ಸ್ಟೆಪ್ ಅನ್ನ ಮುಂದಿಡ್ತಾ, ಅಂದ್ರೆ ಮೊದಲನೇದಾಗಿ ಸ್ಯಾನಿಟೈಸರ್ ಬಳಕೆ ಆಗಿರ್ಬೋದು, ಮಾಸ್ಕ್ ಧರಿಸೋದಾಗಿರ್ಬೋದು, ಜೊತೆಗೆ ರ್ಯಾಂಡಮ್ ಆಗಿ ಟೆಸ್ಟ್ ಮಾಡುವಂತಹ ಕೆಲಸವನ್ನ ಹೀಗೆ ಒಂದೊಂದಾಗಿ ತಮ್ಮ ತನ್ನ ಒಂದು ಕಾರ್ಯವ್ಯಾಪ್ತಿಯನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಈಗ ಕೂಡ ಪ್ಲಾನ್ ಮಾಡ್ಕೊಂಡಿದೆ. ಸದ್ಯಕ್ಕೆ ಆರೋಗ್ಯ ಇಲಾಖೆ ಇದನ್ನ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅದೆಲ್ಲವನ್ನು ಕೂಡ ಈಗ ಕೋವಿಡ್ ಏನು ಒಂದು ಕಮಿಟಿ ಇದೆ, ಕಮಿಟಿಯ ಸಲಹೆ ಮೇರೆಗೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ Nagendra.
Okay, thank you Muthappa ನಿಮ್ಮೆಲ್ಲ ಮಾಹಿತಿಗಾಗಿ. ನಾನು ನಾಗೇಂದ್ರ ಬಾಬು. ರಾಜ್ಯದಲ್ಲಿ ಮತ್ತೆ ಕೋವಿಡ್ ಆತಂಕ ಶುರುವಾಗಿದೆ. ಮಾಸ್ಕ್ ಅನ್ನ ಧರಿಸೋದು ಕಡ್ಡಾಯ ಕೂಡ ಆಗಿದೆ. ಮಕ್ಕಳು, ಗರ್ಭಿಣಿಯರು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಬೇಕು ಜನಸಂದಣಿ ಪ್ರದೇಶದಲ್ಲಿ ಓಡಾಡುವ ಸಂದರ್ಭದಲ್ಲಿ. ಕೋವಿಡ್ ಕೇಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಖಡಕ್ ಸೂಚನೆ ಹೊರಬಿದ್ದಿದೆ. ರಾಜ್ಯದಲ್ಲಿ ಮೂವತ್ತೈದಕ್ಕೆ ಏರಿಕೆಯಾದಂತಹ ಕೊರೋನಾ ಪ್ರಕರಣ ಒಂದೇ ದಿನ ಬರೋಬ್ಬರಿ ಹತ್ತೊಂಬತ್ತು ಕೋವಿಡ್ ಕೇಸ್ಗಳು ಪತ್ತೆಯಾಗಿದೆ. ಬೆಂಗಳೂರು ನಗರದಲ್ಲೇ ಇದೆ ಮೂವತ್ತೆರಡು ಸಕ್ರಿಯ ಕೇಸ್ಗಳು. ಹಾಗಾಗಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರು, ಗರ್ಭಿಣಿಯರು, ಮಕ್ಕಳು ಮಾಸ್ಕ್ ಅನ್ನು ಧರಿಸೋದು ಕಡ್ಡಾಯ ಆಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ಈಗ ಆರೋಗ್ಯ ಇಲಾಖೆಯಿಂದ ಎಚ್ಚರಿಕೆಯನ್ನ ಹೊರಡಿಸಲಾಗಿದೆ. ಅಂದ್ರೆ ಮುಂದಿನ ದಿನದಲ್ಲಿ ಮತ್ತಷ್ಟು ಹೆಚ್ಚಾಗುವ ಆತಂಕ ಕಾಡ್ತಾ ಇದೆಯಾ ಅಥವಾ ಅದನ್ನ ಕಂಟ್ರೋಲ್ ಮಾಡುವ ಕೆಲಸಕ್ಕೆ ಸರ್ಕಾರ, ಆರೋಗ್ಯ ಇಲಾಖೆ ಮುಂದಾಗ್ತಾ ಇದೆ ಅನ್ನೋ ಪ್ರಶ್ನೆಗಳು. ಜೊತೆಗೆ ಜನರು ಆತಂಕದಲ್ಲೂ ಕೂಡ ಇದ್ದಾರೆ, ಮತ್ತೆ ಇಲ್ಲಿ ಕೊರೋನಾ ಆರ್ಭಟಿಸುತ್ತೋ ಅಂತೇಳಿ. ಮುತ್ತಪ್ಪ.
ನಾಗೇಂದ್ರ ಬಾಬು, ಸದ್ಯಕ್ಕೆ ಆರೋಗ್ಯ ಇಲಾಖೆಗೆ ಇರುವಂತಹ ಒಂದು ಆತಂಕ ಕೂಡ ಅದೇ. ಈ ಕೋವಿಡ್ ನ ಸಂಖ್ಯೆ ಏರಿಕೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಜನರಿಗೆ ಈ ಸ್ಯಾನಿಟೈಸರ್ ಮತ್ತೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಓಡಾಡೋಕೆ ಒಂದು ಮನವಿಯನ್ನು ಕೂಡ ಮಾಡಿರುವಂತದ್ದು. ಈ ಕೋವಿಡ್ ಸಂಖ್ಯೆ ಏರಿಕೆ ಆದ್ರೆ ಇದು ಕಟ್ಟುನಿಟ್ಟಿನ ಕ್ರಮಗಳು ಮತ್ತೆ ಜಾರಿಗೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮುಖ್ಯವಾಗಿ ಈಗ ರಾಜ್ಯದಲ್ಲಿ ಮೂವತ್ತೈದು ಸಕ್ರಿಯ ಕೋವಿಡ್ ಕೇಸ್ಗಳಿದ್ದು, ಈ ಪೈಕಿ ಮೂವತ್ತೆರಡು ಕೇಸ್ಗಳು ಬೆಂಗಳೂರಲ್ಲೇ ಇದಾವೆ. ಆದ್ರೂ ಕೂಡ ಗರ್ಭಿಣಿಯರಿಗೆ ಮತ್ತು ಮಕ್ಕಳಲ್ಲಿ ಕೂಡ ಹೆಚ್ಚಾಗಿ ಈಗ ಕೋವಿಡ್ ಕಂಡು ಬರ್ತಿರುವಂತಹ ಕಾರಣಕ್ಕಾಗಿ ಆರೋಗ್ಯ ಇಲಾಖೆ ಕೂಡ ಒಂದು ಆತಂಕವನ್ನು ಹೊರಗೆ ಹಾಕಿದೆ.
ಮಕ್ಕಳು ಮತ್ತೆ ಗರ್ಭಿಣಿಯರು ಈ ಜನವೇ ಸಂದಣಿ ಇರುವಂತಹ ಪ್ರದೇಶಗಳಿಗೆ ಹೋಗಬಾರ್ದು, ಜೊತೆಗೆ ಮಾಸ್ಕ್ ಅನ್ನು ಕೂಡ ಧರಿಸಬೇಕು ಅಂತ ಹೇಳಿ ಇದು ಪ್ರಾಥಮಿಕವಾಗಿ ತೆಗೆದುಕೊಂಡಿರುವಂತಹ ಒಂದು ಸ್ಟೆಪ್. ಇದೇ ರೀತಿಯಾಗಿ ಕೋವಿಡ್ ನ ಪ್ರಮಾಣಗಳು ಏರಿಕೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಏನ್ ನೋಡ್ತಾ ಇದ್ವಿ, ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಸದ್ಯಕ್ಕೆ ಯಾವುದೇ ರೀತಿಯಂತಹ ಆತಂಕ ಪಡೋದು ಅವಶ್ಯಕತೆ ಇಲ್ಲ ಅಂತೇಳಿ ಸ್ವತಃ ಆರೋಗ್ಯ ಇಲಾಖೆ ಹೇಳಿರುವಂತದ್ದು. ಜೊತೆಗೆ ಸಾವಿನ ಪ್ರಮಾಣ ಕೂಡ ಇಲ್ಲಿ ಕೂಡ ಕಂಡು ಬಂದಿಲ್ಲ. ಆದ್ರೆ ಕೋವಿಡ್ ನ ಸಂಖ್ಯೆ ಏರಿಕೆ ಆಗ್ತಿರುವಂತಹ ಕಾರಣಕ್ಕಾಗಿ ಆರೋಗ್ಯ ಇಲಾಖೆ ಈಗ ಒಂದು ಮನವಿಯನ್ನು ಮಾಡ್ಕೊಂಡಿದೆ. ಎಲ್ಲರೂ ಕೂಡ ಮಾಸ್ಕ್ ಅನ್ನು ಧರಿಸಬೇಕು, ಜೊತೆಗೆ ಹ್ಯಾಂಡ್ ಸ್ಯಾನಿಟೈಸರ್ ಬಳಸ್ಕೋಬೇಕು. ಮುಖ್ಯವಾಗಿ ಗರ್ಭಿಣಿಯರು ಅನ್ನೋ ಒಂದು ವಿಚಾರವನ್ನ ಈಗ ಉಲ್ಲೇಖ ಮಾಡುವಂತದ್ದು ಎಲ್ಲ ಒಂದ್ ಕಡೆ ಆತಂಕಕ್ಕೆ ಕಾರಣವಾಗಿರುವಂತದ್ದು. ಯಾಕಂದ್ರೆ ಮೂವತ್ತೆರಡು ಕೇಸ್ಗಳಲ್ಲಿ ಬಹುತೇಕರು ಗರ್ಭಿಣಿಯರು ಕೂಡ ಇರುವಂತಹ ಕಾರಣಕ್ಕಾಗಿ ಅವರು ಹೆಚ್ಚಿನ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ನಾಗೇಂದ್ರ.
ಓಕೆ ಮುತ್ತಪ್ಪ, ಈಗ ನೋಡಿ, ಒಂದು ಕಡೆ ಜನಸಾಮಾನ್ಯರು ಕೂಡ ಜಾಗೃತಿ ಆಗಬೇಕು. ಆಲ್ರೆಡಿ ಒಮ್ಮೆ ಲಾಕ್ಡೌನ್ ಆಗಿ ಅದರ ಎಫೆಕ್ಟ್ ಏನಿರುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿತ್ತು, ಅದರಿಂದ ಪಾಠವನ್ನು ಕೂಡ ಕಲ್ತಿದ್ದಾರೆ. ಸೊ ಈಗ ಮತ್ತೊಮ್ಮೆ ಜಾಗೃತಿ ಮೂಡಿಸುವ ಕೆಲಸಗಳಾಗಬೇಕು. ಆರೋಗ್ಯ ಇಲಾಖೆಯಿಂದ ಆ ತರದ ಕೆಲಸಗಳಾಗ್ತಾ ಇದೆಯಾ? ಕೇವಲ ಎಚ್ಚರಿಕೆ ಸಂದೇಶವನ್ನ ಕೊಟ್ಟು, ಸೂಚನೆ ಕೊಟ್ಟು ಕೈ ತೊಳೆದುಕೊಳ್ಳುವ ಕೆಲಸ ಆರೋಗ್ಯ ಇಲಾಖೆ ಮಾಡ್ತಾ ಇದೆಯಾ?
ಇಲ್ಲ ನಾಗೇಂದ್ರ, ಇದು ಎಲ್ಲಿ ಆರೋಗ್ಯ ಇಲಾಖೆಗೆ ಈ ಕೋವಿಡ್ ನ ಪ್ರಮಾಣ ಏರಿಕೆ ಆಗ್ತಿದೆ ಅಂತ ಮಾಹಿತಿ ಬಂತು, ಆ ಕೂಡಲೇ ಆರೋಗ್ಯ ಇಲಾಖೆ ಬಿಬಿಎಂಪಿ ಜೊತೆಗೆ ಸಾರ್ವಜನಿಕರಿರುವಂತಹ ಆರೋಗ್ಯ ಸಿಬ್ಬಂದಿಗಳಿಗೂ ಕೂಡ ಈ ಒಂದು ಏನು ಕೆಮ್ಮು ನೆಗಡಿ ಇರುವಂತಹ ಏನು ರೋಗಿಗಳಿದ್ದಾರೆ ಅವರಿಗೆ ಕೋವಿಡ್ ಟೆಸ್ಟ್ ಅನ್ನು ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡೋದಕ್ಕೆ ಮೌಖಿಕವಾಗಿ ಕೂಡ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಎಷ್ಟು ಕೋವಿಡ್ ಪ್ರಮಾಣ ಏರಿಕೆ ಆಗ್ತಿದೆ ಅಂತ ಕಂಡುಕೊಳ್ಳೋದಕ್ಕೆ ಈಗ ಆರೋಗ್ಯ ಇಲಾಖೆ ಟೆಸ್ಟಿನ ಪ್ರಮಾಣ ಕೂಡ ಏರಿಕೆ ಮಾಡುವ ಕೆಲಸಕ್ಕೆ ಕೂಡ ಮುಂದಾಗಿದೆ. ಒಂದೊಮ್ಮೆ ಏನಾದ್ರೂ ಕೋವಿಡ್ ಪ್ರಮಾಣ ಏರಿಕೆ ಆಗಿದ್ದೇ ಆದ್ರೆ ಆಗ ಆರೋಗ್ಯ ಇಲಾಖೆ ತನ್ನ ಒಂದು ಒಂದೊಂದು ಸ್ಟೆಪ್ ಅನ್ನ ಮುಂದಿಡ್ತಾ, ಅಂದ್ರೆ ಮೊದಲನೇದಾಗಿ ಸ್ಯಾನಿಟೈಸರ್ ಬಳಕೆ ಆಗಿರ್ಬೋದು, ಮಾಸ್ಕ್ ಧರಿಸೋದಾಗಿರ್ಬೋದು, ಜೊತೆಗೆ ರ್ಯಾಂಡಮ್ ಆಗಿ ಟೆಸ್ಟ್ ಮಾಡುವಂತಹ ಕೆಲಸವನ್ನ ಹೀಗೆ ಒಂದೊಂದಾಗಿ ತಮ್ಮ ತನ್ನ ಒಂದು ಕಾರ್ಯವ್ಯಾಪ್ತಿಯನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ಈಗ ಕೂಡ ಪ್ಲಾನ್ ಮಾಡ್ಕೊಂಡಿದೆ. ಸದ್ಯಕ್ಕೆ ಆರೋಗ್ಯ ಇಲಾಖೆ ಇದನ್ನ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅದೆಲ್ಲವನ್ನು ಕೂಡ ಈಗ ಕೋವಿಡ್ ಏನು ಒಂದು ಕಮಿಟಿ ಇದೆ, ಕಮಿಟಿಯ ಸಲಹೆ ಮೇರೆಗೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ Nagendra.
Okay, thank you Muthappa ನಿಮ್ಮೆಲ್ಲ ಮಾಹಿತಿಗಾಗಿ.